Haguthe ನೋಡೋಣ. ನಿಮ್ಗೇನು ಅನ್ಸುತ್ತೆ ಗೈಸ್, ಯಾವ ಪಾಪು ಆಗುತ್ತೆ ಪೂಜೆಗೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಐವತ್ತು ರೂಪಾಯಿ ನೂರು ರೂಪಾಯಿ ಮಾಡ್ತಾರೆ ನೋಡಿದ್ದೀನಿ. ಐನೂರು ರೂಪಾಯಿಗೆ ಐನೂರು ರೂಪಾಯಿಗೂ ಮಾಡ್ತಾರೆ ಫ್ರಾಡ್ನ ಯಾರಾದರೂ. ನೋಡಿ, ನಿಮ್ಮ ಮನೆಯಲ್ಲಿ ಇದೇ ರೀತಿ ನಿಮ್ಮ ಅಣ್ಣ ಹಾಗೂ ತಮ್ಮ ಇದಾರಾ? ಮಂಗಳಮ್ಮ, ನಿಮ್ಗೊಂದೇನೋ ಗಿಫ್ಟ್ ಏನು ಹೇಳಿ ನೋಡೋಣ, ಕಂಡಿಡೀರಿ. Gift gift favourite bottle green ಬಂದಿದೆ, ನಿಮ್ಮೆಲ್ಲರ ಫೇವ್ರೇಟ್ ಹೈಲಿ ಡಿಮ್ಯಾಂಡೆಡ್ ನಮ್ಮ ನಿಧು ವಸ್ತ್ರದಲ್ಲಿ. ಶುರು ಮಾಡೋಣವಾ? Hi guys, welcome back to my YouTube channel, Madhugowda YouTube channel. So ಇವತ್ತು ನಾನು ಜೋರಾಗಿ ಮಾತಾಡ್ತಾ ಇಲ್ಲ, ಸ್ವಲ್ಪ ಶೈ ಫೀಲಿಂಗ್ ಆಗ್ತದೆ, ಯಾಕೆಂದರೆ ಸುಮನ್ ಬ್ರೋ ಇದ್ದಾರೆ ಅದಕ್ಕೆ. Hi Suman bro.
Hi.
ಇವ್ರು ಯಾರಂದರೆ ನಿಖಿಲ್ ಅವರ ಚಡ್ಡಿ ದೋಸ್ತ್. ಎಷ್ಟನೇ ಕ್ಲಾಸಿಂದ? ಆರನೇ ಕ್ಲಾಸಾ? ಹಾಂ, ಇವರೆಲ್ಲ ಹಾಸ್ಟೆಲ್ ಫ್ರೆಂಡ್ಸ್ ಅಲ್ಲ, Hostel friends.
ಹ್ಮ್.
So ನನಗೊಂದು ನಮಗೊಂದು ಫಂಕ್ಷನ್ ಇದೆ. ನಾನು, ಮುತ್ತಣ್ಣ, ನಿಖಿಲ್ ಅವರು ಮೂರು ಜನನೂ ಫಂಕ್ಷನ್ಗೆ ಹೋಗ್ತಾ ಇದ್ವಿ. ಹಂಗೆ ಸುಮನ್ ಅಣ್ಣ ಅವರು ಬ್ಯಾಂಗ್ಳೂರ್ಗೆ ಹೋಗ್ಬೇಕಿತ್ತು, ಹಂಗೆ ಅವ್ರನ್ನ ಅಲ್ಲೇ ಡ್ರಾಪ್ ಮಾಡಿ ನಾವು ಅಶ್ವಥ್ ಬ್ರೋ ಮದುವೆಗೆ ಹೋಗ್ತಾ ಇದ್ದೀವಿ. ಸೊ ನೆನ್ನೆ ಹೋಗೋಕ್ಕಾಗಿಲ್ಲ, ಇವರೆಲ್ಲ ಫ್ರೆಂಡ್ಸ್ ರಿಯೂನಿಯನ್ ಆಗಿತ್ತು, ಸೊ ಅಲ್ಲಿ ಹೋಗ್ಬಿಟ್ಟಿದ್ರು. ಇವಾಗ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀವಿ ದಾರೆಗೆ. ಮತ್ತು
ವಣಕ್ಕಂ, ವಂದನೆಂ, ನಮಸ್ತೆ ನಮಸ್ತೆ.
ಕನ್ನಡವೇ ನಮ್ಮಮ್ಮ. ಹಾಂ, ಹಂಗೆ ಬಾದಾರಿಗೆ ಈ ಅಣ್ಣ ಬ್ಲ್ಯಾಕ್ ಹಾಕಿ ಹೊಟ್ಟೆನೆಲ್ಲ ಕವರ್ ಮಾಡುತ್ತೆ guys.
ಹ್ಮ್. ಏ ಸುಮ್ಮನೆ.
Black colour T shirt, black colour T shirt ಎಲ್ಲ ಹಾಕ್ಕೊಂಡು. ಸೊ ಅಷ್ಟೇ, ಇವಾಗ ಹೋಗ್ತಾ ಇದ್ದೀವಿ, ಮೈಸೂರಿಂದ ಹೊರಟಿದ್ದೀವಿ. ನಾನು ಇವತ್ತು ಈ ರೀತಿ ರೆಡಿ ಆಗಿದ್ದೀನಿ. ನಮ್ಮ ನಿಧು ವಸ್ತ್ರ ಸ್ಯಾರಿ ಚೆನ್ನಾಗಿ ರೆಡಿ ಆಗಿದ್ದೀನ ಮುತ್ತು?
ಓ, ಇದು ಅದು ಎಷ್ಟು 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 ಬಂದೈತಿ ಇದು? ನೂರ ನೂರು ಚಿಲ್ಲರೆ ಏನೋ ಬಂದೈತೆ.
ನಿನ್ಗವೆಲ್ಲ ಹೇಳು ಅಂದ್ವಾ, ಹೆಂಗೆ ಕಾಣ್ತಾ ಇದ್ದೀನಿ ಹೇಳು ಅಷ್ಟೇ.
ಚೆನ್ನಾಗೈತೆ.
ಹಾಂ, ಅಷ್ಟೇ ಹೇಳೋದು.
ನಾನು ನೋಡಿಲ್ಲ, ಸಾರಿ, ಆಮೇಲೆ ಹೇಳ್ತೀನಿ ನಾನು.
ಹ್ಞೂ ನಿಖಿಲ್ ರವೀಂದ್ರ
ಹ್ಮ್ ಚೆನ್ನಾಗಿದೆ,
ಚೆನ್ನಾಗೈತೆ ಅಲ್ಲ ಸೀರೆ? ನಾನು ಹೆಂಗೆ ಕಾಣ್ತಾ ಇದ್ದೀನಿ?
ಚೆನ್ನಾಗಿ ಕಾಣಿಸ್ತದೆ.
ಸರಿ ಗೈಸ್, ನಮ್ಮ ತಾರ್ ರಾಕ್ಸ್ನ ನಾನು ಫಾರ್ the first time ಈ ಥರ ನೋಡ್ತಾ ಇರೋದು. ಇಷ್ಟು ಕೆಸರು. ಹಾಂ, ಎಲ್ಲೋಗಿದ್ರಪ್ಪ? ಆಫ್ ರೋಡಿಂಗ್ ತೊಗೊಂಡೋಗಿದ್ದಾರೆ ನಿನ್ನೆ. ಇಲ್ಲಿ ನೋಡಿ, ಹಾಂ, ಎಲ್ಲ ಕೆಸರಲ್ಲೆಲ್ಲ ಊದ್ಕೊಂಡು ಹೆಂಗಾಗಿದೆ ಗಾಡಿ.
ಆಫ್ ರೋಡಿಂಗ್ ಇಲ್ಲ, ರೆಸಾರ್ಟೇ ಆಫ್ ರೋಡಿಂಗ್ ಅಲ್ಲಿ ಇರೋದು. ಟ್ರ್ಯಾಕ್ಟರ್ ಬಂದಿದೆ ಎಳಿಯಕ್ಕೆ.
ಟ್ಯಾಕ್ಟ್ರು ಟ್ರ್ಯಾಕ್ಟ್ರು ಬಂದಿತ್ತಂತ ಹೇಳಿ ಯಾಕೆ ಫುಲ್ಲು ಗಲೀಜಾಗೋಗಿದೆ. ವಾಶ್ ಮಾಡಿಸ್ಬೇಕು ಇವಾಗ, ವಾಶ್ ಮಾಡಿಸೋಷ್ಟು ಟೈಮ್ ಇಲ್ಲ. ಬಂದಿದ್ದೀವಿ ನಾವೀಗ ಚೌಟ್ರಿ ಹತ್ರ. Let's go.
ಗುಡ್ ನ್ಯೂಸು ಬ್ಯಾಡ್ ನ್ಯೂಸು ಅಂತೆಲ್ಲ ಏನು ಹೇಳ್ಬೇಡಿ, ಎಲ್ಲ ಎಲ್ಲ ಕಮೆಂಟಲ್ಲಿ ಹಾಕೋ ಬಡಿತಾವ್ರೆ.
ನಮಗೆ ಹಿಂಸೆ ಕೊಡ್ತಾರೆ. ಹಾಂ
ಎಸ್ ಗಾಯ್ಸ್ ಹೇಳಿ.
ಗೈಸ್, ಒಂದು ಗುಡ್ ನ್ಯೂಸ್ ಇನ್ನೊಂದು ಟೆನ್ ಡೇಸಲ್ಲಿ ಗೊತ್ತಾಗುತ್ತೆ.
ಅಯ್ಯೋ
ಹಾಂ ತಾನೇ?
ಎಸ್ ಗೊತ್ತಾಗುತ್ತೆ
ಏ
ಹಾಂ
ಗೊತ್ತಾಗುತ್ತೆ, ಅದು ಖಂಡಿತ ಗೊತ್ತಾಗುತ್ತೆ.
ಬೇಗ, ಅಷ್ಟು ಬೇಗ?
ಹಾಂ ಹ್ಞೂ
ಏ
ಮುತ್ತಣ್ಣ ನಿಮಗೂ ಗೊತ್ತಾ? ಹೋಗ್ಲಿ,
ನಮ್ಮ ಅಣ್ಣಂಗೆ ಏನು ಗೊತ್ತಿಲ್ಲ, ಸುಮ್ಮನೆ ಹೇಳೋದು. ಹಾಂ ಗೊತ್ತಾ ನೀನೆ ನೀನೇ ಗೊತ್ತಾ ಹೇಳು
ಏನು ವಿಷಯ ನಂಗೆ ಗೊತ್ತಿಲ್ಲ,
ನಾನು ಮುತ್ತಣ್ಣಂಗೆ ಹೇಳ್ದೆ ಇರ್ತೀನಾ?
ಮತ್ತೆ? ಹಾಂ
ಮುತ್ತಣ್ಣಂಗೆ ಹೇಳ್ಬಿಟ್ಟಿದ್ದೀನಿ, ಗುಟ್ಟಾಗಿ ಹೇಳಿದ್ದೀನಿ.
ನಂಗೆ ಗೊತ್ತಿಲ್ಲ ಏನು.
ಗೊತ್ತು ಮುತ್ತುಗೆ.
ಏ ನಿಜಲೂ ಗೊತ್ತಿಲ್ಲ.
ಏ ಡವ್ವು, ನೀವ್ ನೀವೇನು ನೋಡ್ತಾ ಇದ್ದೀರಾ?
ಬಾಯ್ ಸ್ಟಾಕ್
ನಿನ್ನೆ ನಿನ್ನೆ ವಿಡಿಯೋಸ್ ನೋಡ್ತಾ ಇದ್ದಾರೆ. ಹಾಯ್ ನಂದಿ, ನನ್ನ ತಮ್ಮ ಇದ್ದಾನೆ.
ಆಯ್. ಹ್ಮ್
ಬಾಬಾ ಸಿಕ್ಕರು ಯಾರು ಬೇಡ ಕಣ. ಹಾಂ
ಬಾವನ್ ಕರ್ಕೊಬನ್ನಿ ಅಂತ ಬೇರೆ ಡಿಮ್ಯಾಂಡ್ ಮಾಡಿದ್ನಂತಲ್ಲ ನಿಮ್ಮ ಹತ್ರ.
ಹಾಂ ಡಿಮ್ಯಾಂಡಲ್ಲಿ ಬಾವನ್ ಜೊತೆ ಬಾ ಅಂತ ಅಂದ. ಸೊ ನಂದೀಶ್, ಏನು ಸಮಾಚಾರ?
ಹಾ ಹೇಳ್ಬೇಕೆಲ್ಲ.
ನಡೀರಿ ಮೈಸೂರು.
ಹ್ಮ್ ಹುಲಿರ್ ದುರ್ಗ ಹೋಗೋಣ.
ಹಾಂ ಹಾಂ ಡನ್,
ಹುಲಿಯೂರು ದುರ್ಗಕ್ಕೆ ಹೋಗೋಣ, ಹುಲಿ ನೋಡೋಣ.
ಚಲೋ.
ನಾಷ್ಟ ಮಾಡಿಲ್ಲ ಗೈಸ್, ಇನ್ನೂ ನಾಷ್ಟ ಮಾಡಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ.
ಟೈಮ್ ಎಷ್ಟು?
ಟೈಮ್ ಹನ್ನೊಂದು ಗಂಟೆ ಆಲ್ರೆಡಿ.
ಎಸ್,
ಇಲ್ಲಿ ಅಕ್ಕ ಕೂದಲು ತುಂಬಾ ಹೋಗಿದೆ, ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಬಾಯ್ ಎಲ್ರಿಗೂ, ಬಾಯ್ ಬಾಯ್ ಬಾಯ್.
Bye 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 bye, drive safe.
ಬಾರೋ ನೀತಿ ಮುಂದಕ್ಕೆ. ಹಾ ಬಾಯ್.
ಸರಿ ಬರ್ತೀನಿ.
ಹಾ ಸರಿ,
ಟ್ಯಾಬ್ಲೆಟ್ ಇಲ್ಲೇ ಬಿಟ್ಬಿಟ್ಟೋಗೈತೆ.
ಹಾ ಹೊರಡುವ. Bye. Madan Gowda YouTube channel, subscribe to Madhugowda YouTube channel.
bye, drive safe.
Appaji ನಿಲಯದೊಂದಿಗೆ ಯಾಕೆ? ಹಾಂ ಹೌದಾ? ನಮ್ಮ ನಂದೀಶ ಅಲ್ಲಿಂದ ಗಾಡಿ ತಗೊಬಂದಿದ್ದ, ಇಲ್ಲಿಗೆ ನಿಲ್ಲಿಸ್ಬಿಟ್ಟು ಈಗ ನಮ್ಮ ಜೊತೆ ಫಂಕ್ಷನಿಗೆ ಅವನು ಬರ್ತಾ ಇದ್ದಾನೆ. ಎಲ್ಲಿ ಹುಲಿಯೂರು ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ನಂದೀಶ್ ಅವ್ರನ್ನ ಪಿಕ್ ಮಾಡಲು ಬಂದಿದ್ದೆವು. ಗೈಸ್, ನಿಜವಾಗ್ಲೂ ಒಂದು ವಿಷಯ ನಾನು ಹೇಳಬೇಕು ನಿಮಗೆ. ಹೇಳನಿಕೆ ಏನಂದ್ರೆ, ನಿಜ ನನಗೆ ಅಷ್ಟೊತ್ತಿಂದ ಅದೇ ಬೇಜಾರಾಗ್ತಾ ಇದೆ. ಫಸ್ಟ್ ನಾವು ಒಂದು ಪೆಟ್ರೋಲ್ ಬಂಕಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಒಂದೂವರೆ ಸಾವಿರಕ್ಕೆ ಪೆಟ್ರೋಲ್ ಹಾಕಿ ಅಂತ ನಾನು ಕಿರ್ಚ್ಕೊಂಡು ಹೇಳಿದ್ದೀನಿ. ಅವರು ಸರಿ ಮೇಡಮ್ ಗೊತ್ತು ಮೇಡಮ್ ಅಂತ ಅಂತ ಅಂದ್ಬಿಟ್ಟು ಐನೂರು ರೂಪಾಯಿಗೆ ಹಾಕ್ಬಿಟ್ಟು, ಓ ನೀವು ಒಂದೂವರೆ ಸಾವಿರ ರೂಪಾಯಿಗೆ ಹೇಳಿದ್ದು ಅಂತ ಅಂತ ಅಂದರು. ಸರಿ ಬಿಡಿ ಆಯಿತು, ನಮಗೆ ಗೊತ್ತಾಯ್ತು ಅದು ಲಾಜಿಕ್. ಓಕೆ, ಅವರು ನೆಕ್ಸ್ಟ್ ಕಂಟಿನ್ಯೂ ಮಾಡಕ್ಕೆ ಹೇಳಿದ್ರೆ ನೀಟಾಗಿ ಹಾಕಲ್ಲ ಪೆಟ್ರೋಲು ಅಂತ ಅಂದ್ಬಿಟ್ಟು ಸಾಕು ಬಿಡಿ ಐನೂರಿಗೆ ಸಾಕು ಅಂತ ಅಂದರೆ, ಇಲ್ಲಿ ರೇಂಜು ತೋರಿಸ್ತಾ ಇಲ್ಲ, ಮತ್ತೆ ಅಲ್ಲಿ ಪೆಟ್ರೋಲ್ ಬಂದಿದೆ ಅನ್ನೋದು ನಮಗೂ ಶೋರ್ ಇರಲಿಲ್ಲ. ಮತ್ತೆ ಹೋಗಿ ವಾಪಸ್ ಕೇಳಿದ್ರೆ ಚೆನ್ನಾಗಿ ವಾದ ಮಾಡಿದ್ರು. ಅವರಂತೂ ಒಂದು ರೂಪಾಯಿಗೂ ಪೆಟ್ರೋಲ್ ಹಾಕಿಲ್ಲ, ಇಲ್ಲಿ ರೇಂಜು ಜಾಸ್ತಿ ತೋರಿಸ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಎಷ್ಟು ನಿಕ್ಕಿ ಇದ್ದಿದ್ದು ಅರವತ್ತೈದು ಇತ್ತು, ಆಮೇಲೆ ಎಷ್ಟಾಗಿದ್ದು?
ಅರವತ್ತೈದು ಅಷ್ಟೇ ಆಯ್ತು.
ಹಾಂ ಅಷ್ಟೇ ಇತ್ತು, ಒಂದು ಕಡ್ಡಿನೂ ಜಾಸ್ತಿನೇ ಆಗಿಲ್ಲ. ಅವ್ರಂತಾರೆ ಸ್ವಲ್ಪ ಮುಂದೆ ಹೋಗಿ ನೀವು ಓಡಿಸಿ ಮೈಲೇಜ್ ಬಂದ್ಮೇಲೆ ಹೇಳಿ, ಬಂದು ಹೇಳಿ ವಾಪಸ್ಸು ಅಂತ. ಆಮೇಲೆ ಮತ್ತೆ ಐನೂರು ರೂಪಾಯಿಗೆ ಹಾಕ್ಸಿದ್ರು. ಅವಾಗ ರೇಂಜ್ ಜಾಸ್ತಿ ತೋರಿಸ್ತು, ಸ್ಪಾಟಲ್ಲೇ ಬಂತು ರೇಂಜು.
ಸ್ಪಾಟಲ್ಲೇ ಬಂತು ರೇಂಜು.
ಇದು ಹೆಂಗೆ ಅಂತ ಅಂದರೆ ಸುಮ್ಮನೆ ಅದು ಇದು ಅಂತ ಬಾಯಿ ಕಟ್ಟಿದ್ರು, ಸುಳ್ಳು ಹೇಳಿದ್ರು.
ಇಲ್ಲಿ ಭಾರತ್.
ಇನ್ನೇನು ಮಾಡೋಕ್ಕಾಗತ್ತೆ, ನಾವು ಹೋಗಲ್ಲಿ ನಿನ್ ನಿಂತ್ಕೊಂಡು ಜಗಳ ಮಾಡೋಕ್ಕಾಗತ್ತಾ? ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಒಬ್ರು ಜೆನ್ಯೂನ್ ಕಸ್ಟಮರ್ಸ್ ಬಂದವ್ರೆ ಅಂತ ಅಂದಾಗ ಪೆಟ್ರೋಲ್ನ ನೀಟಾಗಿ ಹಾಕಬೇಕು ಅಂತ. ಸೊ ಇವತ್ತು ನಮ್ಗೆ ಈ ಥರ ಫ್ರಾಡ್ ಆಯಿತು ಗೈಸ್. ಐನೂರು ರೂಪಾಯಿಗೆ ಅಟ್ಲೀಸ್ಟ್ ಏನೋ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಮಾಡ್ತಾರೆ ನೋಡಿದ್ದೀನಿ. ಐನೂರು ರೂಪಾಯಿಗೆ ಐನೂರು ರೂಪಾಯಿಗೂ ಮಾಡ್ತಾರೆ ಫ್ರಾಡ್ನ ಯಾರಾದರೂ.
ಇಲ್ಲಕ್ಕ.
ನಾನ್ ವೆಜ್ ಊಟ ಮಾಡೋಕ್ಕೆ ಅಂದ್ಬಿಟ್ಟು ಮುತ್ತಣ್ಣ ಜಾಸ್ತಿ ತಿಂದಿಲ್ಲ ಗೈಸ್. ಅಲ್ಲಿ ಮದುವೆಲಿ ಖಾಲಿ ಮುಗಿಸ್ಕೊಂಡು ಬಂದವ್ರೆ ಹೊಟ್ಟೆನ.
ಇಲ್ಲ ಇಲ್ಲ ಇಲ್ಲ, ಚೂರೆ.
ಹಾಂ ಹ್ಞೂ ನೋಡಿ ತಟ್ಟೆ ಎಲ್ಲ ತಿಂದು ಬಡ್ದು ಬಾಯಿಗೆ ಹಾಕೊಂಬಿಟ್ರು ಎರಡೇ ನಿಮಿಷಕ್ಕೆ ಮುತ್ತಣ್ಣ.
ಎರಡು ಮೂಳೆ ಅಷ್ಟೆ.
ಇಲ್ಲಿ ನೋಡಿ ಇವರು ಹೇಗಿದೆ ನಮ್ಮ ಹಳ್ಳಿ ಮಟನ್, ಸೂಪರಾ? ನಂದೀಶ್ ಚೆನ್ನಾಗಿದ್ಯಾ? ನಾನೇ ಮಾಡ್ಸಿರೋದು.
ಸಖತ್ತಾಗಿದೆ.
ಚೆನ್ನಾಗಿದೆ ಗೈಸ್, ಒಂಥರ ಹಳ್ಳಿ ಪಕ್ಕ ಹಳ್ಳಿ ಸ್ಟೈಲ್ ಬೀಗ್ರೂಟ. ಆ್ಯಕ್ಚುಲಿ ನಾವು ಬಂದಿರೋದು ಬೀಗ್ರೂಟಕ್ಕೆ ಅಲ್ಲ, ಊರ್ ಮಟನು. ಅಲ್ಲೇ ಕುಯ್ದು ಅವರೇ ಕುಯ್ಸಿ ಹಿಂಗೆ ಮುದ್ದೆ ಮುರ್ಕೊಂಡು ಹಿಂಗೆ ಮಿತ್ಕೊಂಡು ಆಮೇಲೆ ಹಿಂಗೆ ಹಚ್ಕೊಂಡು ಹಿಂಗೆ ನುಂಗೋದು ಆನಂದ. ಮುದ್ದೆ ಮಟನ್ ಸಾರು. ನೋಡಿ ಗೈಸ್, ಮುತ್ತಣ್ಣ ಹೆಂಗ್ ಗೊರಕೆ ಹೊಡಿತವ್ರೆ. ಇಲ್ಲ ಇವಾಗ ರಿಯಲ್ ಆಗಿ ಹೊಡಿತವ್ರೆ. ಮುತ್ತು ಏನ್ ಗೊರಕೆ ನಿಂದು?
ಹ್ಞೂ, ತೋರಿಸಿ ತೋರಿಸಿ ಕರೆಕ್ಟ್ಗೆ.
ನಿಂದೊಂದು ವಿಡಿಯೋ ಮಾಡಿದ್ದೀನಿ, ಇರು ತೋರಿಸ್ತೀನಿ. ಏನು ಹಂಗೊರ್ಕೆ ಹೊಡಿತಾ ಇದೆಯಲ್ಲ. Nandish is coming to my house. ಅಕ್ಕನ ಮನೆಗೆ ಬರುತ್ತಿದ್ದಾನೆ ತಮ್ಮ, ಅಕ್ಕನ ಮನೆಗೆ ಬರುತ್ತಿದ್ದಾನೆ ತಮ್ಮ. ಸೊ ಇವಾಗ ನಾವು ಮದ್ದೂರು ಹಳೆ ರೋಡಲ್ಲಿ ಹೋಗ್ತಾ ಇದ್ವಿ. ಈ ರೋಡಲ್ಲಿ ಹೋಗ್ತಾ ಇದ್ರೆ ಒಂಥರ ಹಳೆ ಓಲ್ಡ್ ಮೆಮೊರೀಸ್. ಬೆಂಗಳೂರು ಮೈಸೂರು ಓಡಾಡ್ತಿದ್ವಲ್ಲ, ಸೊ ಮೈಸೂರು ಟು ಬೆಂಗಳೂರಲ್ಲ, ಮದ್ದೂರು, ಚನ್ನಪಟ್ಟಣ, ರಾಮನಗರ ಅಲ್ಲಿಂದ ಓಡಾಡ್ತಾ ಇದ್ವಲ್ಲ, ಅದೆಲ್ಲ ನೆನಪಾಗುತ್ತೆ. ಸೊ ಮೈಸೂರಿಗೆ ನಾನು ಆ್ಯಕ್ಚುಲಿ ಇವ್ರ ಪರಿಚಯ ಆದಮೇಲೆ ನೋಡಿದ್ದು ಮೈಸೂರು. ಅಂದರೆ ಗೊತ್ತಿತ್ತು ಈ ಥರ ಚೆನ್ನಾಗಿದೆ ಮೈಸೂರು ಆ ಥರ ಎಲ್ಲ ಕೇಳಿದ್ದೆ, ಬಟ್ ಜಾಸ್ತಿ ಹೋಗಿರಲಿಲ್ಲ. ಒಂದು ಎರಡು ಸಲ ಏನೋ ಹೋಗಿದ್ದೆ ಅಷ್ಟೇ ನಮ್ಮ ಅರ್ಪಿತಕ್ಕವ್ರ ಜೊತೆ ಎಲ್ಲ. ಸೊ ಆವಾಗ ಅವರು ಓದೋಕ್ಕೆ ಅಂತ ಅದು ಟ್ಯೂಷನ್ಗೋ ಕೋಚಿಂಗ್ ಕ್ಲಾಸಸ್ಗೇನೋ ಸೇರ್ಕೊಂಡಿದ್ಲು ಮೈಸೂರಲ್ಲಿ. ಸೊ ಆವಾಗ ಒಂದು ಎರಡು ಮೂರು ಸಲ ಹೋಗಿದ್ದು ನೆನಪು ಅಷ್ಟೇ. ಅದು ಬಿಟ್ಟರೆ ನಾನು ಮೈಸೂರೇ ನೋಡಿರಲಿಲ್ಲ. ಸೊ ಇವಾಗ ಒಂದು ಐದು ವರ್ಷದಿಂದ ಮೈಸೂರು ನೋಡಿರೋದು ನಾನು. ಇವಾಗ ಮನೆಗೆ ಬಂದ್ವಿ.
ಆ್ಯಂಡ್ ಮುತ್ತಣ್ಣಂದು ಒಂದು ರೌಂಡ್ ನಿದ್ದೆ ಆಯಿತು, ನೀವೆಲ್ಲ ನೋಡಿದ ಹಾಗೆ. ಇವಾಗ ನಮ್ಮ ಸರದಿ, ನಾವು ಹೋಗಿ ಮಲ್ಕೋಬೇಕು. ಬೆಳಗ್ಗೆ ಆರು ಗಂಟೆಗೆ ಎದ್ದಿರೋದು. ಸೊ ಈ ಸ್ಯಾರಿ ಏನಾದರೂ ನಿಮಗೆ ಬೇಕು ಅಂದರೆ ಗೈಸ್, ನಿಧು ನಿಧು ವಸ್ತ್ರದಲ್ಲಿ ಸಿಗುತ್ತೆ. ಸೊ ಹೋಗಿ ತಗೊಳ್ಬೋದು. ಹಾಗೆ ನನ್ನ ಬ್ಲೌಸ್, ಈ ಬ್ಲೌಸ್ ವರ್ಕ್ನ ನನಗೆ ರಕ್ಷಾ ಅವ್ರು ಮಾಡಿಕೊಟ್ಟಿದ್ದು. ಇಲ್ಲೇ ಕುವೆಂಪು ನಗರಲ್ಲಿರೋದೆ ಅವ್ರದ್ದು boutique, style and sleek boutique ಅಂತ. ಸೊ thank you ಅವರಿಗೆ. ಆ್ಯಂಡ್ ಎಲ್ಲರೂ ಹೇಳ್ತಾಯಿದ್ರು ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಮುದ್ದೆ ಆಗಿಬಿಟ್ಟಿದೆ ಅಲ್ಲಿಂದ ಬರೋಷ್ಟರಲ್ಲಿ, ಕೂತು ಒದ್ಲಾಡಿ ಗಿದ್ಲಾಡಿ ಎಲ್ಲ. ಸೊ ಇವಾಗ ಡ್ರೆಸ್ ಚೇಂಜ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡುವ ಟಮ ಸಮಯ. ಆಮೇಲೆ ಸಿಗ್ತೀನಿ ಗೈಸ್, ಬಾಯ್. ನೋಡಿ, ನಿಮ್ಮ ಮನೆಯಲ್ಲಿ ಇದೇ ರೀತಿ ನಿಮ್ಮ ಅಣ್ಣ ಹಾಗೂ ತಮ್ಮ ಇದಾರಾ? ಕಮೆಂಟ್ ಮಾಡಿ. ಅಪ್ಪ ಇದಾರಂತೆ.
ಕಡಲೆಕಾಯಿ ತಿನ್ನಲ್ಲ.
ನಾಳೆ ಮಾರ್ನಿಂಗಿಗೆ ಎಲ್ಲ ಪ್ರಿಪೇರ್ ಆಗ್ತಾಯಿದೆ. ಹಾಗೆ ಈ ರೀತಿ ಹಸ್ಬೆಂಡ್ ಇದಾರಾ? ಇವ್ರೇನೋ ಏನ್ರೀ ಮಾಡ್ತಾ ಇದ್ದೀರಾ? ಗೀ ರೋಸ್ಟಾ? ಓಕೆ, ನಾನಿಲ್ಲಿ ಸಾಂಬಾರು ಮಾಡಿದ್ದೀನಿ. ಗೀ ರೋಸ್ಟ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನದ್ದ ಸರದಿ ಮುಗ್ದಿದೆ, ಇನ್ನೇನೇ ಇದ್ರು ನಿಮ್ಮ ಸರದಿ. ಹ್ಞೂ, ನಾವು ಶಾಪಿಗೆ ಬಂದಿದ್ದೀವಿ. ನಾನು ಆ್ಯಕ್ಚುಲಿ ಇವರೆಲ್ಲ ಆಗಲೇ ಬಂದರು. ಈಗ ನಾವು ಸೇರ್ಕೊಂಡು ಪ್ಯಾಕಿಂಗ್ ಮಾಡಬೇಕು ಅಲ್ವಾ ವಿನೋದ್ ದಾಸರ್? ನೋಡಿ, ಎಲ್ಲದಕ್ಕೂ ಒಂದು ಬಿಸ್ನೆಸ್ ಅಂದಮೇಲೆ ಎಲ್ಲ ಮಾಡಬೇಕು ಗೈಸ್, ಎಲ್ಲ ಮಾಡಬೇಕು. ಇವತ್ತ ಇವಾಗ ಬಂದ್ಬಿಟ್ಟಿ ಯಾಕೋ ನಾನು ಯಾವತ್ತೂ ಮಾಡಿಲ್ವೇನೋ. ನಾನೇ ಸೀರೆ ಎಲ್ಲ ಯಾವ್ದ್ಯಾವ್ದು ಅಂತ ಎತ್ತಿ ಎತ್ತಿ ಕೊಡೋದು ಗೈಸ್ ನಿಜವಾಗ್ಲೂ. ಇವಾಗ ಹಾಕ್ತೀನಿ ಕೊಡ್ರಿ, ಬೇಡ ನಾನು ಸ್ಟಿಕ್ಕರ್ ಹಾಕ್ತೀನಿ, ನೀನು ನೀನು ಪ್ಯಾಕಿಂಗ್ ಮಾಡು. ಸೊ ಇವಾಗ ಎಲ್ಲ ಸ್ಟಾಕ್ಸ್ ಬಂದಿದೆ, ಹಾಗೆ ಪಾರ್ಸಲ್ಸ್ ಅಲ್ಲಿದೆ. ಸ್ವಲ್ಪ ಒಂದ್ಸಲ ತೋರಿಸ್ಬಿಡಿ ಕ್ಯಾಮ್ರಾ ಪರ್ಸನ್, ಹೋಗಿ ಒಂಚೂರು. ಹಾಂ, ಅದಾದ್ಮೇಲೆ ಇಲ್ಲಿ ಒಂದು ಹೊಸ ಡಿಸೈನ್ ಬಂದಿದೆ. ಹಾಗೆ ನಿಮ್ಮ ನಿಮ್ಮೆಲ್ಲರ ಫೇವ್ರೇಟ್ ಬಾಟಲ್ ಗ್ರೀನ್ ಬಂದಿದೆ. ನಿಮ್ಮೆಲ್ಲರ ಫೇವ್ರೇಟ್ ಹೈಲಿ ಡಿಮ್ಯಾಂಡೆಡ್ ನಮ್ಮ ನಿಧು ವಸ್ತ್ರದಲ್ಲಿ ಬಾಟಲ್ ಗ್ರೀನ್.
ಖಾಲಿ ಅದಾಗಲೇ.
ಇದೆಲ್ಲ ಬಾಟಲ್ ಗ್ರೀನ್ಸೇ ಪ್ಯಾಕ್ ಮಾಡ್ತಾ ಇರೋದು, ತಗೊಳ್ರಪ್ಪ. ಸೊ ಇವಾಗ ನಾನು ಅಂಟಿಸ್ತಾ ಇದ್ದೀನಿ, ಬಾರ್ ಕೋಡ್ ಅಂಟಿಸ್ತಾ ಇದ್ದೀನಿ. ಹಾಂ, ಏನು
ಬ್ಯಾಂಗ್ಳೂರ ಜಾಸ್ತಿ ಎಲ್ಲ ಆಲ್ಮೋಸ್ಟ್ ಅಲ್ಲೂ ಅಡ್ರೆಸ್ ಎಲ್ಲ.
ಯಾ ಬೆಟ್ಟ ಕಾಳೂರು. ಯಾಕಪ್ಪ ಪ್ಯಾಕಿಂಗ್ ಸ್ಲೋ ಆಯ್ತು ಕಣಪ್ಪ, ಬೇಗ ಬೇಗ ಮಾಡಪ್ಪ, ಬೇಗಪ್ಪ.
ಪ್ಯಾಕಿಂಗು ಸ್ವಲ್ಪ ಲೇಟ್ ಆಗುತ್ತೆ.
ಇವತ್ತು ನಮ್ಮ ಮುತ್ತಣ್ಣ ಇಲ್ಲ, ಮುತ್ತಣ್ಣ ಪ್ಯಾಕ್ ಮಾಡೋದು ತೋರಿಸ್ಲ ನಾನು. ವಿನೋದ ತೋರ್ಸ, ವಿನೋದ್ ತೋರ್ಸ, ವಿನೋದಂಗೆ ಗೊತ್ತಿರುತ್ತೆ. ಏಯ್ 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 ಏಯ್, ನಾನೇ ತೋರಿಸ್ತೀನಿ. ಅವ್ನು ಇಮಿಟೇಟ್ ಎಲ್ಲ ಮಾಡಲ್ಲ ಗೈಸ್, ನಾನು ಒಬ್ಬಳೇ ಎಲ್ರೂ ಇಮಿಟೇಟ್ ಮಾಡೋದು. ಹೆಂಗ್ ಗೊತ್ತಾ, ಹಿಂಗೆ ಕುತ್ಕೊಬಿಡುತ್ತೆ, ಹೊಟ್ಟೆ ಇಲ್ಲಿ ಕರೆಕ್ಟಾಗಿ ಕೂತಿರುತ್ತೆ ಆಯ್ತಾ. ಆಮೇಲೆ ಒಂದ್ ಹಿಂಗೆ ಹಿಂಗೆ ಎತ್ಕೊಳುತ್ತೆ, ಹಿಂಗೆ ಎಳ್ಕೊಳುತ್ತೆ.
ಹಿಂಗನ್ಬಿಟ್ಟು ಹಿಂಗನ್ಬಿಟ್ಟು ಹಿಂಗೆ ಅವಣ್ಣ ಮಾಡೋದು, ಆಮೇಲೆ ಹಿಂಗನ್ಬಿಟ್ಟು ಹಿಂಗನ್ಬಿಟ್ಟು ಹಿಂಗೆ ಎಸೆಯೋದು, ಹಿಂಗೆ ಪ್ಯಾಕ್ ಮಾಡೋದು. ಹ್ಮ್ ಅಷ್ಟೇ. ಇದೀಗ ಆಗಮಿಸಿದ್ದಾರೆ ನಮ್ಮನ್ನು ಮುತ್ತಣ್ಣ, ಮುತ್ತುರೋಜ್ ಹಾಯ್ಕರು.
ಇಲ್ಲ ಹೋಯ್ತಾ ಹೋಯ್ತು.
ಏನು ಒಳ್ಳೆ ಹುಡ್ಗನ್ ಥರ ಸೇರ್ಕರು ಬಾಚ್ಕೌಡಿ.
ಹಾ, ಶಾಸ್ತ್ರ ಮಾಡಿ ಬಂದಿ.
ನಿಮ್ಮ ಡ್ಯಾಡಿ
ನಾ ಅಪ್ಪನ ವಾಯ್ಸ್ ಕೇಳು.
ನೋಡಿ ಗೈಸ್, ನಿಮ್ಮ ಡ್ಯಾಡಿ ತೋರಿಸು.
ಹುಷಾರಿಲ್ಲ ಅಪ್ಪನಿಗೆ.
ಹಲೋ ಹಲೋ,
ಹುಷಾರಿಲ್ಲ,
ಏನಾಯಿತು? ಹಲೋ, ಯಾರಿದು?
ಹುಷಾರಿಲ್ಲ. ವಾಯ್ಸ್
ಹಲೋ ಹೇಳಿ. ನನಗೆ ಅವತ್ತು ನೀವು ಕಾಲು ಎಳಿತಾ ಇದ್ರಿ, ಇವತ್ತೆಂತ ಮಾತೇ ಆಡ್ತಾ ಇಲ್ಲ.
ವಾಯ್ಸ್
ಪಾಪ, ನೀವು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಲ್ವ ನಿನಗೆ?
ಹೋಗೋರೆ ಹಾಸ್ಪಿಟ್ಲಿಗೆ.
ನೀನು ಹೋಗ್ಬೇಕು. ಸೊ ಇವಾಗ ಇವಾಗೆಲ್ಲ ಇಲ್ಲಿ ಈ ಥರ ಕೊರಿಯರ್ ಪ್ಯಾಕ್ ಆಗ್ತಾಯಿದೆ.
ಹಲೋ.
ಇದೊಂದು ಇದೊಂದು ಮೂಟೆ, ಅದೆರಡು. ಸೊ ಇನ್ನು ಇಲ್ಲಿ ಪ್ಯಾಕಿಂಗ್ ನಡೀತಾ ಇದೆ. ಹಾಗೆ ಇಲ್ಲೆಲ್ಲ ಫಿಲ್ ಮಾಡಿಟ್ಟಿದ್ದಾರೆ. ಕತ್ಲೆ ಆಗೋಗಿದೆ ಗೈಸ್. ಇವತ್ತು ಕರೆಂಟ್ ಇರಲಿಲ್ಲ ಅಂತ ಅಂದ್ಬಿಟ್ಟು ಇದು ಸ್ಕ್ರೀನ್ಸ್ ಓಪನ್ ಮಾಡಿಸಿದ್ವಿ. ಸೊ ನಡೀತಾ ಇದೆ. ಸೊ ಈಗ ನಾವು ಮನೆಗೆ ಹೊರಟಿದ್ದೇವೆ. ನಮ್ಮದು ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಭರ್ಜರಿ ಶಾಪಿಂಗ್ ಮುಗ್ದಿದೆ. ಆ್ಯಂಡ್ ಯಾರ್ಯಾರಿಗೆ ಶಾಪ್ ಮಾಡಿದ್ದೀನಿ ಅಂತಂದರೆ ಮನೇಲಿರೋರು ಎಲ್ರಿಗೂ ಶಾಪ್ ಮಾಡಾಕಿದ್ದೀನಿ ನಾನು ಇವತ್ತು. ವೈ ನಿಖಿಲ್ ರವೀಂದ್ರ ಅವರೇ? ಫಸ್ಟು ನನಗೊಂದು ಸ್ವಲ್ಪ ತೊಗೊಂಡೆ, ಅದಾದಮೇಲೆ ನಿಖಿಲ್ ಅವ್ರಿಗೆ ತೊಗೊಂಡೆ, ಅದಾದಮೇಲೆ ಮಂಗಳಮ್ಮಂಗೆ ತೊಗೊಂಡೆ, ಅದಾದಮೇಲೆ ನಮ್ಮ ಅತ್ತೆಗೆ ತೊಗೊಂಡೆ, ಅದಾದಮೇಲೆ ಸ್ಪೆಷಲ್ ಚೋಟ ಗೆಸ್ಟ್ ಒಬ್ರು ಬರ್ತಾ ಇದಾರಲ್ಲ ನಮ್ಮ ಫ್ಯಾಮಿಲಿಗೆ, ಅವ್ರಿಗೂ ತೊಗೊಂಡಿದ್ದೀನಿ. ಯಾರಿಗೆ ಗೊತ್ತಾ? ಕೊಡು ನಂದಿ, ಅದು ಸಿಕ್ಕಿದ್ರೆ ಎತ್ಕೊಡು. ಸೊ ಎಲ್ರಿಗೂ ಒಂದು ರೌಂಡ್ ತೊಗೊಂಬಿಟ್ಟಿದ್ದೀನಿ. ಸಿಕ್ತಾ? ಎಲ್ಲೋ ಒಳಗಿರಬೇಕು. ಆ್ಯಂಡ್ ಇವತ್ತು ಬಂದಿಲ್ಲ ನಿಶಾ, ನಾಳೆ ಬರ್ತಾಳೆ. ಹಾಗೆ ಡೈರೆಕ್ಟು ನಾಳೆ ನಾವು ಊರಿಗೆ ಹೊರಡ್ತಾ ಇದ್ದೀವಿ. ಇನ್ನೊಂದು ಇನ್ನೇನೊಂದು ಟೂ ಡೇಸ್ ಇದೆ ಅಷ್ಟೇ ಪೂಜನ್ ಸೀಮಂತಕ್ಕೆ. ಸೊ ಅದಕ್ಕೆ ಒಂದು ಟೂ ಡೇಸ್ ಬಿಫೋರೇ ಹೋಗ್ತಾ ಇದ್ದೀವಿ, ನಾನು ನಿಶಾ ಇಬ್ಬರೂ, ನಿಖಿಲ್ ಅವರು ಕೂಡ. ಬಟ್ ಅವರು ಬ್ಯಾಂಗ್ಳೂರ್ಗೆ ಹೋಗ್ತಾರೆ, ಅವ್ರ ಕೆಲಸ ಇದೆ ಅಂತ ಅಂದ್ಬಿಟ್ಟು. ಸೊ ನಾವು ಪೂಜಾ ಅವ್ರ ಮನೇಲೇ ಸ್ಟೇ ಆಗ್ತೀವಿ. ಆ್ಯಂಡ್ ಸಿಕ್ಕಿಲ್ಲ, ಎಲ್ಲ ಒಳಗಡೆ ಹೋಗ್ಬಿಟ್ಟಿದೆ ಅನಿಸುತ್ತೆ.
ಹ್ಮ್.
ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ ರೀ ಅದು ಆ ಚೋಟ ಗೆಸ್ಟ್ ಯಾರು ಅಂತ. ನಂಗೆ ಇದು ನೋಡಿದ ತಕ್ಷಣ ಒಂಥರ ಇಷ್ಟ ಆಗೋಯ್ತು. ಸೊ ಹಾಗಾಗಿ ನಮ್ಮ ಚೋಟಾ ಗೆಸ್ಟ್ ಯಾರಂದರೆ ನಮ್ಮ ಪೂಜಂಗೆ ಇನ್ನೇನು ಒಂದೊಂದು ಟೆನ್ ಡೇಸಲ್ಲಿ ಪಾಪು ಆಗಿಬಿಡುತ್ತೆ. ನವೆಂಬ್ ಡಿಸೆಂಬರ್ ಫಸ್ಟ್ ವೀಕೇನೋ ಡೇಟ್ ಕೊಟ್ಟಿದ್ದಾರೆ. ಸೊ ಆ ಬ್ಯುಸಿ ಇದರಲ್ಲಿ ಇಲ್ಲ ಗಾಬ್ರಿಲ್ ಗಾಬ್ರಿಲ್ ತೊಗೊಳಕ್ಕಾಗಲ್ಲ. ಸೊ ಹಂಗಾಗಿ ಒಂದು ನಾನು ಹೋಗ್ತೀನಿ ಅವಳು ಡೆಲಿವರಿನ ಅಡ್ಮಿಟ್ ಮಾಡಿದಾಗ. ಸೊ ಒಂದು ಇರಲಿ ಅಂತ ಅಂದ್ಬಿಟ್ಟು ಐ ನನ್ಗನ್ಸುತ್ತೆ ನಾನೇ ಪಾಪಕ್ಕೆ ಫಸ್ಟ್ ಗಿಫ್ಟ್ ಅಂತ ತಗೋತಾ ಇರೋದು ಅನ್ಸುತ್ತೆ, ಅವಳು ತಗೊಂಡಿರಲ್ವೇನೋ. ಸೊ ನಾನು ಇದನ್ನ ತಗೊಂಡೆ, ಯಾವ ಪಾಪ ಆಗುತ್ತೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಎರಡಕ್ಕೂ ಆಗೋ ಥರ ಅಂದ್ಬಿಟ್ಟು ಸದ್ಯಕ್ಕೆ ಸ್ವೆಟ್ ಶರ್ಟ್ ತಗೊಂಡಿದ್ದೀನಿ. ಮುಂದಕ್ಕೆ ಮಗು ಆದಮೇಲೆ ಏನಾದರೂ ಹೆಣ್ಮಗು ಆಗ್ಬಿಟ್ರೆ ಫುಲ್ ಚೆನ್ನ ಚೆನ್ನಾಗಿರೋ ಬಟ್ಟೆ ಹೆಂಗಿದ್ವು ಗೊತ್ತಾ ಗೈಸ್, ಅಲ್ಲಿ ಫ್ರಾಕ್ ಪುಟ್ ಪುಟಾಣಿ ಫ್ರಾಕ್ಗಳೆಲ್ಲ ಸಖತ್ತಾಗಿದ್ವು. ಸೊ ಅದೆಲ್ಲ ತೊಗೊಂಡೋಗ್ಬೇಕು. ಇವಾಗ ಸದ್ಯಕ್ಕೆ ಇದೊಂದು ತೊಗೊಂಡಿದ್ದೀನಿ. ಸೊ ಯಾವ ಪಾಪು ಆಗುತ್ತೆ ನೋಡೋಣ. ನಿಮ್ಗೇನು ಅನ್ಸುತ್ತೆ ಗೈಸ್, ಯಾವ ಪಾಪು ಆಗುತ್ತೆ ಪೂಜೆಗೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಓಕೆನಾ? ದೇವ್ರೇ, ಬಂದಿದ ತಕ್ಷಣ ಮೂಸ್ಬಿಟ್ಟು ಬಾಯಿ ಹಾಕ್ಬಿಡ್ಬೇಕು. ಓಕೆ ಮಂಗಳಮ್ಮ, ನಿಮ್ಗೊಂದೇನೋ ಗಿಫ್ಟ್ ಏನು ಹೇಳಿ ನೋಡೋಣ, ಕಂಡಿಡೀರಿ. ಗಿಫ್ಟ್ ಗಿಫ್ಟ್ ಕೊಡ್ತೀನಿ ಬನ್ನಿ ಗಿಫ್ಟ್. ಕೆಳಗೆ ಹೊಟ್ಟೋಗೈತೆ ಮಂಗಳಮ್ಮ, ತಗೊಳ್ಳಿ. ಹಾ ಏನು
ಅಯ್ಯಪ್ಪ.
ಏನು thank you. ಹಾಕೊಂಡು ಮಿಂಚ್ಬಿಡಿ. ಹಾಂ.